ಏನಿಲ್ಲ, ಎರಡು ಸರಿ ಜನರಿಗೆ ವಾರ್ಡ್ ನಂಬರ್ 29ರ ಜನತೆಗೆ ಒಂದು ಅನುಕಂಪ ಹುಟ್ಕೊಂಡ್ಬಿಟ್ಟಿದೆ ನನ್ನ ಬಗ್ಗೆ. ಏನಂತಂದರೆ, ಸುಮಾರು 10 ವರ್ಷ ನಮ್ಮ ವಾರ್ಡ್ನಲ್ಲಿ ಯಾವ ಕೆಲಸ ಆಗಿಲ್ಲ. ಬಾಬು ಏಳಗಂಟೆಯವರು ಇದ್ದಾಗ ಏನೈತಿ, ಏನು ಕೆಲಸ ಮಾಡಿದ್ದೆ ಕರೆ, ಅದಾದಮೇಲೆ ಮತ್ತೊಂದು ಕೆಲಸ ಇಲ್ಲ. ಯಾರೂ ನಾವು ಫೋನ್ ಮಾಡಿದ್ರೆ ಒಂದು ಎದಕ್ಕೂ ಸ್ಪಂದನೆ ಮಾಡುವಂಥ ವ್ಯಕ್ತಿನೇ ಬಂದಿಲ್ಲ. ಅದಕ್ಕೆ ಎಲ್ಲರಿಗೆ ಅದೊಂದು ಒಂಥರ ಕಳವಳ ಉಂಟಾಗಿ ಎಲ್ಲರೂ ನಮಗೇನು ಬಾಬು ಏಳಗಂಟಿ ಹೊಸವಲ್ಲ, ನಮ್ಮ ವಾರ್ಡಿನ ವ್ಯಕ್ತಿ ಇದಾನ, ನಮ್ಮ ಓಣಿ ಮನುಷ್ಯ ಅದಾನ, ನಮ್ಮ ಕಾಲನಿ ಮನುಷ್ಯ ಅದಾನ, ನಮ್ಮ ಮನೆ ಮನುಷ್ಯ, ನಮ್ಮ ಮನೆ ಮಗ ಇದ್ದಂಗೆ ಅದಾನ ಅಂತ ಏಕೆಂದು ತಾಯಂದಿರು ಮತ್ತು ಹಿರಿಯರು ಎಲ್ಲರೂ ಕೂಡ್ಕೊಂಡು ಏನೈತಿ ಒಕ್ಕಟ್ಟಾಗಿ ನಾನು ಎಲೆಕ್ಷನ್ ಮಾಡೋಣ ಅಂತ ಏಕೆಂದೈತಿ ಅವರೆಲ್ಲ ಭರವಸೆ ಕೊಟ್ಟಾರ ಅಂತ ಏಕೆಂದೆ ನಾನು ನನ್ನ ಮನಸ್ಪೂರ್ವಕವಾಗಿ ನಾನು ನನ್ನ ವಾರ್ಡಿನ ಮತದಾರರನ್ನು ನಂಬಿದ್ದೀನಿ. ಯಾಕಂದ್ರೆ ಅವರೆಲ್ಲ ನಾನು ಎಲ್ಲರೂ ಮಾತಾಡಿದ್ದಾರೆ. ನನ್ನ ವಾರ್ಡಿನ ಜನ ರಾಜಾಜಿನಗರ ಆಯಿತು, ರಾಮನಗರ ಆಯಿತು, ನೆಹರು ನಗರ ಆಯ್ತು, ಮತ್ತು ಕೌತಾಳ್ ಲೇಔಟ್ ಆಯ್ತು, ವೀರಭದ್ರೇಶ್ವರ ಕಾಲನಿ ಆಯ್ತು, ವಜ್ರ ಹನುಮಾನ್ ನಗರ ಆಯಿತು, Suha colony, KSRTC colony, Raghavendra colony, Navaraspur colony, Srushti colony, ಉತ್ತರಾದಿ ಮಠದ ತನಕ ಆಯ್ತು, ಬಾರಾಕೋಟ್ರಿ ತಾಂಡ ಆಯಿತು, ಮುಸ್ರೀಫ್ ಕಾಲನಿ ಅವರಾತು. ಏನೂ ಇರ್ಲಾರ್ದ ಏನೈತಿ ಇವರೆಲ್ಲ ಇದು ಮಾಡ್ಯಾರ. ಈಗ ಸದ್ಯ ನ್ಯಾಷನಲ್ ಪಕ್ಷ ಸೇರಿಕೆ ಏನೈತಿ ಒಬ್ಬ ತಾವೇ ಅಭ್ಯರ್ಥಿ ಆಗಿರೋದ್ರಿಂದ ಸಾಕಷ್ಟು ಕೆಲಸ ಮಾಡ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ನಾನು ಅದನ್ನು ಮಾಡಿಸಿ ತೋರಿಸ್ತೀನಿ. ಹಿಂದಾದರೂ ನನ್ನ ಅಧಿಕಾರಾವಧಿ ಒಳಗೆ ಸಾಕಷ್ಟು ಏನೈತಿ ನಾನು ಕೆಲಸ ಮಾಡಿದ್ದೀನಿ. ಇನ್ನೂ ನನಗೆ ಮುಂದೆ ಸಾಕಷ್ಟು ಕೆಲಸ ನನ್ನ ವಾರ್ಡ್ ಅಭಿವೃದ್ಧಿಗೋಸ್ಕರ ನಾನು ದುಡಿಬೇಕು, ನಾನು ಶ್ರಮ ಪಡ್ಬೇಕು ಅನ್ನೋದೊಂದು ನನ್ನ ಆಸೆ ಇದೆ. ದಯವಿಟ್ಟು ಎಲ್ಲರೂ ನನ್ನ ವಾರ್ಡ್ ನಂಬರ್ 29ರ ಮತದಾರರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ನಾನು ಎರಡು ಸರಿ ನಾನು ಡಿಫೀಟ್ ಆಗಿದ್ದೀನಿ. ಇದೊಂದು ಸರಿ ನನ್ನ ಆರಿಸಿ ತಂದು ಕೇನೈತಿ ನನ್ನನ್ನು ಹಗಲಿರುಳು ನೀವು ದುಡಿಸ್ಕೊಡ್ರಿ ಅಂತ ಏಕೆಂದೈತಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ.
ಸರ್, ಇವಾಗ ಮೊದಲು ಬಿಜೆಪಿ ಪಕ್ಷದಲ್ಲಿ ಇದ್ರಿ, ಇವಾಗ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದೀರಿ. ಸೊ ಎಲ್ಲಿ ಏನೋ ಅಲ್ಲಿ ಬಿಜೆಪಿಯಲ್ಲೇ ತಮ್ಮನ್ನ ಏನು ಕಡೆಗಣಿಸಿದ್ರಾ ಅಂತ?
ಹೌದು, ಕಡೆಗಣಿಸಿದಂಗೆ ಐತ್ರಿ. ಸಾಕಷ್ಟು ವರ್ಷ ಏನೈತೆ ನಾನು ಸಂಘಟನೆಯಿಂದ ಇಲ್ಲಿ ಯಾರೂ ಸಂಘಟನೆ ಮಾಡ್ಲಾರ್ದ ನಾನು BJP ಪಕ್ಷ ಪಕ್ಷದಲ್ಲಿ ಸಂಘದಿಂದ ಬಂದಂಥ ವ್ಯಕ್ತಿ ಬಂದು ಏನೈತಿ BJP ಪಕ್ಷದಾಗ ಇದ್ದು ಸಾಕಷ್ಟು ಕೆಲಸ ಮಾಡಿ ಮತ್ತು ಏನೈತಿ ವಾರ್ಡ್ನಲ್ಲಿ ಸಾಕಷ್ಟು ಮಂದಿ ಜನರಿಗೆ ಸ್ಪಂದನೆ ಮಾಡ್ಕೊತ ನಾನು ಇದ್ದಂಥ ವ್ಯಕ್ತಿಗೆ ನಮಗೆ ಟಿಕೆಟ್ ತಪ್ಪಿಸಿ ಬೇರೆ ವಾರ್ಡ್ನವ್ರು ಕೊಟ್ರಿ. ಮತ್ತು ಅದಾದ ನಂತರ ಏನೈತಿ ಮತ್ತೆ ಈಗಲೂ ಅದೇ ಅಂದ ಕೂಡಲೇ ಏನೈತಿ ನಮ್ಮಲ್ಲಿ ಜನರೆಲ್ಲ ರೋಷ ಹೋಗಿದ್ದಾರೆ. ಕಾರ್ಯಕರ್ತರೆಲ್ಲ ನನ್ನ ಹಿಂದೆ ಎಲ್ಲ ಇದ್ದ ಕಾರ್ಯಕರ್ತರೆಲ್ಲ ರೋಷ ಹೋಗಿಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ಯದ ಅಂದರೆ, ಏನು ರೀ ಬಾಬುವ್ರ ಈ ಥರ ಆದರೆ ಹೆಂಗೆ, ಹಾಂ ನಾವು ದುಡ್ದವ್ರಿಗೆ ಏನು ಕಿಮ್ಮತ್ತಿಲ್ಲಲ್ಲ ಇದ್ರಾಗ ಅಂದ್ಕೊಳ್ಳಿ ಎಲ್ಲರೂ ಒಂದು ಕೂಡ್ಕೊಂಡು ಒಂದು ಡಿಸಿಷನ್ ಮಾಡಿದರೆ ನಾ ಅಂತೂ ಬೇರೆ ಪಕ್ಷೇತರ ಅಂತೂ ನಿಲ್ಲಲ್ಲಪ್ಪ, ನನಗೇನಾರ ನ್ಯಾಷನಲ್ ಟಿಕೆಟ್ ಸಿಕ್ಕರೆ ಹೋಗ್ತೀನಿ, ಹೋದ್ನಂದ್ರೆ ಏನೈತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅನ್ನೋಗೋಸ್ಕರ ನಾ ಏನೈತಿ ನ್ಯಾಷನಲ್ ಟಿಕೆಟ್ ಬಗ್ಗೆ ನಾನು ಕೇಳಿದಕ್ಕೆ ಏನೈತಿ ನನಗೊಂದು ಸ್ಪಂದನೆ ಮಾಡ್ಕೇನೈತಿ ಎಲ್ಲರೂ ಪ್ರೀತಿಯಿಂದ ನಾನು ಕರ್ದ್ಕೇನೈತಿ ಇದು ಕಾಂಗ್ರೆಸ್ ಪಕ್ಷ ಟಿಕೆಟ್ ಬಿಫಾರ್ಮ್ ಕೊಟ್ಟಿದ್ದಕ್ಕೆ ಏನೈತಿ ನನಗೆಲ್ಲರಿಗೆ ಧನ್ಯವಾದಗಳು ಹೇಳ್ತೀನಿ. ಇನ್ನು ಮುಂದೆ ಏನೈತಿ ನಾನು ಹಗಲಿರುಳು ದುಡಿತೀನಿ ಅನ್ನುವಂಥ ಒಂದು ಭರವಸೆಯೊಂದಿಗೆ ನಾನು ಮುನ್ನುಗ್ತೀನಿ ಅಂತ ಹೇಳ್ಕೊಂಡು
ಸರ್, ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಾವೇನಾದರೂ ಎಲೆಕ್ಟೆಡ್ ಆಗಿ ಮೆಂಬರ್ ಆದರೆ ಮಹಾನಗರ ಪಾಲಿಕೆ ಯಂತ್ರ ಬರ್ತಕ್ಕಂಥ ಏನು ಇದು ಇದೆ, ಅನುದಾನ ಇದೆ, ಅದರಲ್ಲಿ ತಮ್ಮ ವಾರ್ಡಿಗೆ ಒಂದು ಏನೈತಿ, ಯಾವುದೇ ಅಭ್ಯರ್ಥಿ ಆಗಲಿ, ಅವ್ರ ಕ್ಷೇತ್ರ ಆಗಲಿ, ಅವ್ರ ವಾರ್ಡ್ ಆಗಲಿ, ನಮ್ದು ಈ ಥರ ಇರಬೇಕು, ಆ ಥರ ಇರಬೇಕು, ನೀಲಿ ನಕ್ಷೆ ಮಾಡಿಬಿಟ್ಟು ಏನೋ ಚೆನ್ನಾಗಿ ಆಗ್ಬೇಕು ವಾರ್ಡ್ ಅಂತ, ಆ ಥರ ಏನರ ಒಂದು ಏನರ ಇದು ಇಟ್ಕೊಂಡಿರ ತಾವು?
ಹಾಂ, ಇಟ್ಕೊಂಡಿದ್ದೀನಿ ರೀ. ನನ್ನ ವಾರ್ಡ ರಾಜಾಜಿನಗರ ಅಂತ ಏನು ಹೆಸರಿದೆ, ರಾಮನಗರ, ರಾಜಾಜಿನಗರ, ಇದು ಒಂದು ಥರ ವೀರಭದ್ರೇಶ್ವರ ನಗರ, ಇವೆಲ್ಲ ಕಾಲನಿಗಳ ಹೆಸರುಗಳು ಒಳ್ಳೊಳ್ಳೆ ಏನೈತಿ ಒಳ್ಳೆಯ ಹೆಸರು ಇದಾವೆ. ಈ ಹೆಸರಿನ ತಕ್ಕಂತೆ ಕಾಲನಿ ಇಲ್ಲ. ಆ ಕಾಲನಿಯನ್ನು ಏನೈತಿ ಹೆಸರಿನ ತಕ್ಕಂತೆ ಮಾಡ್ಬೇಕಂತ ಹೇಳ್ಕರಿಂದ ರಾಜಾಜಿನಗರ ಇದ್ದಿದ್ದೇನೈತಿ ಬೆಂಗಳೂರು ರಾಜಾಜಿನಗರ ಹೆಸರಿದೆ, ಅದನ್ನು ಒಂದು ನಮ್ಮ ರಾಜಾಜಿನಗರ ಎಂಟ್ರೆನ್ಸ್ ಆಯಿತು, ಉಳಿದ ಕಾಲನಿಗಳ ಎಂಟ್ರೆನ್ಸ್ ಆಯ್ತು, ಎಲ್ಲನೂ ಒಂದು ನೋಡುವಂಥ ಮತದಾರರು ಏನೈತಿ ಇಷ್ಟಪಡುವಂಗೆ ಏನೈತಿ ನಾನೇನೈತಿ ಕಾಲನಿ ಮಾಡ್ಬೇಕು ಅನ್ನೋದೊಂದು ನಂದೊಂದು ಆಸೆ.
ತಮ್ಮ ಹೆಸರು ಹೇಳಿ ಸರ್.
ಬಾಬು ಏಳಗಂಟಿ, ವಾರ್ಡ್ ನಂಬರ್ 29ರ ಕಾಂಗ್ರೆಸ್ ಅಭ್ಯರ್ಥಿ. ದಯವಿಟ್ಟು ಎಲ್ಲರೂ ಏನೈತಿ ನನ್ನ ಮತ ಹಾಕಿ ಏನೈತಿ ಗೆಲ್ಲಿಸಿ ತರ್ಬೇಕಂತ ಏಕೆಂದು ಕಳಕಳಿಯಿಂದ ಕೇಳ್ಕೊತೀನಿ.